ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಸರ್, ಒಂದು Ashok Leyland Dosth ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಲೋ ರೀ. ಹಾಂ ಸರ್.
ಎಷ್ಟು ಮಾಡಲ್ಲ ಗಾಡಿ?
2019 ರೀ.
19 ಮಾಡಲಾ?
ಹಾಂ ರೀ.
ಓನರ್ನ?
ಇದು ಸೆಕೆಂಡ್ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಗಾಡಿಗೆ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಏನಿಲ್ಲ, ಫುಲ್ ಕ್ಯಾಶ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
91,700 ಚಿಲ್ಲರೆ ಐತ್ರಿ.
ಗಾಡಿ ಇಂಜಿನ್ ಕಂಡೀಷನ್ ಅಣ್ಣ?
ಏ, ಗುಡ್ ಕಂಡೀಷನ್.
ಟೈರ್ ಎಲ್ಲ ಚೆನ್ನಾಗಿದಾವ?
ಹಾಂ, ಚಲೋ ಇದೆ ಸರ್. ಸ್ಟೆಪ್ನಿ ಒಂದೇ ಚಲೋ ಇಲ್ಲ.
ಯಾವುದು, ದೋಸ್ತ್ ಪ್ಲಸ್ ಎಲ್ಲ ಯಾವುದು ಇದು?
ದೋಸ್ತ್ ಇಲ್ಲ, LS.
Dost LS.
ಹಾಂ ರೀ.
ಹ್ಞೂ ಹ್ಞೂ ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಏನೂ ಇಲ್ಲ ರೀ.
ಆ ಥರ ಏನು ಮಾಡ್ಸಿಲ್ಲ?
ಏನೂ ಇಲ್ಲ.
ಮೈಲೇಜ್ ಎಷ್ಟು ಕೊಡ್ತದೆ ನನ್ನ ಗಾಡಿ?
ಮೈಲೇಜ್ ಒಂದು ಖಾಲಿ ಗಾಡಿ ಒಂದು 17-18 ಕೊಡ್ತೈತೆ ರೀ.
ಹ್ಞೂ ಹ್ಞೂ
ಲೋಡ್ ಗಾಡಿ ಒಂದು 14 ಕೊಡಿ.
ಗಾಡಿ ರೀಪೇಂಟ್ ಏನಾರು ಆಗಿದೆಯಾ ಗಾಡಿ?
ಏನೂ ಇಲ್ಲ ರೀ.
ರೀಪೇಂಟ್ ಏನಾಗಿಲ್ಲ?
ಏನೂ ಇಲ್ಲ.
ಕಂಪ್ನಿ ಪೇಂಟ್ ಎಲ್ಲ ಇದೆಯಾ?
ಹಾಂ, ಕಂಪ್ನಿ ಪೇಂಟ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು ಬಾಗಲಕೋಟೆ ಡಿಸ್ಟಿಕ್.
ಬಾಗಲಕೋಟೆ.
ಹಾಂ ರೀ.
ಅಲ್ಲಿಂದ?
ಇಲ್ಲಿಂದ ಒಂದು 30 ಕಿಲೋಮೀಟ್ರ್, ಬೌಲತ್ತಿ.
ಯಾವ್ದನ?
ಬೌಲತ್ತಿ.
ಬೌಲತ್ತಿ.
ಬೀಳಗಿ ತಾಲೂಕು.
ಹ್ಞೂ ಹ್ಞೂ ಇವಾಗ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ನಾವು ಗಾಡಿಗೆ ಒಂದು 5.5 ಹೇಳ್ತೀವಿ ರೀ.
5.5?
ಹಾಂ ರೀ.
ಇದು ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ, ಹಿಂದಿನ ಒಂದಿಟ್ಟು ಪ್ಯಾಚ್ ವರ್ಕ್ ಅದ ರೀ.
ಹೌದಾ?
ಹಾಂ, ರಿಪೇರಿ ರೇಟ್ ಮಾಡ್ಕೋಬೇಕು ರೀ ಅಟ. ಗಾಡಿ ಎಲ್ಲ ಗುಡ್ ಕಂಡೀಷನ್ ಇದೆ.
5.5 ಹೇಳ್ತಿದ್ದೀರಾ?
ಹಾಂ, 5.5 ಹೇಳ್ತೀವಿ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
ಒಂದು ನೆಗೆಷಿಯಬಲ್ ಪ್ರೈಸ್ ಆಗುತ್ತೆ.
ಫೈನಲ್ ಎಷ್ಟಕ್ಕೆ ಮಾಡ್ತೀರಾ ಇದು?
ಫೈನಲ್ ಒಂದು 5.30 ಫೈನಲ್.
5.30 ಫೈನಲ್ಲ?
ಹಾಂ ರೀ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay.
Thank you.